ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ಇವತ್ತು ಒಂದು ವಿಭಿನ್ನವಾದ ಒಂದು ಹೊಸ ಕಾನ್ಸೆಪ್ಟ್ ಒಂದಿಗೆ ಬಂದಿದ್ದೇನೆ. ಆ, ಇವತ್ತೇನಪ್ಪ ಅಂತಂತಂದ್ರೆ ಸ್ಟ್ರೀಟ್ ವೆಂಡರ್ಗೆ ಒಂದು ಸರ್ಪ್ರೈಸ್ ಕೊಡ್ಬೇಕು. ಯಾರು ರೋಡ್ ಮೇಲೆ ಏನಾದರೂ ಮಾರಾಟ ಮಾಡ್ತಿರ್ತಾರಲ್ಲ, ಅವ್ರಿಗೆ ಒಂದು ಸರ್ಪ್ರೈಸ್ ಕೊಡೋದು ಇವತ್ತಿನ ವ್ಲಾಗ್ದ ವಿಶೇಷತೆ ಅದಾಗಿರ್ತೈತೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ಅಲ್ಲಿ ನೋಡ್ತಿದ್ದೀರಲ್ಲ, ಅವರ ನೇರಳೆ ಹಣ್ಣನ್ನ ಮಾರ್ತಿದಾರ. ಅವ್ರಿಗೊಂದು ಸರ್ಪ್ರೈಸ್ ಕೊಡೋಣ ಇವಾಗ. ಹಾಗಿದ್ರೆ ಹೋಗೋಣ. ನೋಡ್ದಾಗೆಲ್ಲ ಗೌಳಿಗಲ್ಲಿಯಪ್ಪ.
ಗೌಳಿಗಲ್ಲಿ.
ಎಷ್ಟು ವರ್ಷದಿಂದ ಮಾಡ್ಲತ್ತಿ ಇದು ಬಿಸ್ನೆಸ್?
ಒಂದು ವರ್ ಒಂದು ವರ್ಷ ಆತು.
ಒಂದು ವರ್ಷ. ಇಲ್ಲೇ ಇದೇ ಇದೇ ಲೊಕೇಶನ್ ಒಳಗೆ ಬರುತ್ತೆ. ಹೆಂಗಿದೆ ಬಿಸ್ನೆಸ್? ಚಲೋ ಐತೆ ಅಣ್ಣ?
ಆಯ್ತು, ಒಂದು ಒಂದು ದಿನ ಐತ್ರಿ, ಒಂದು ಒಂದು ದಿನ ಐತಿ.
ಅಣ್ಣ, ಎಷ್ಟು ಕಲೆಕ್ಷನ್ ಆಗ್ಬೋದು ಇದು?
ಹಾಂ, ಭಾಳ ಇಲ್ಲ ರೀ. ರೊಕ್ಕ ತಗೊಂಡ್ ಕೊಟ್ರೆ ಒಂದು ಎರಡು ನೂರು ರೂಪಾಯಿ.
ಎರಡು ನೂರು ರೂಪಾಯಿ ಡೈಲಿ, ಎರಡು ನೂರು ರೂಪಾಯಿ ಉಳಿದೈತೆ. ಅಣ್ಣ, ಊಟ ಮಾಡಿದ್ದೆ?
ಮಾಡಿ.
ಏನು ಊಟ ಮಾಡಿದೆ?
ಇದು ಎಗ್ರಿಸ್ತೀನಿ.
ಎಗ್ ರೈಸ್ ಊಟ ಮಾಡಿದೆ. ಓಕೆ, ಫೈನ್. ಅಣ್ಣ, ನಾವು ಒಂದು ಸರ್ಪ್ರೈಸ್ ಕೊಡತ್ತೀನಿ ಇವಾಗ. ಅಂದ್ರೆ ಸ್ಟ್ರೀಟ್ ವೆಂಡರ್ಸ್, ಅಂದ್ರೆ ಬೀದಿ ವ್ಯಾಪಾರ.